Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ಏನು ಗೊತ್ತಾ, ವೀಡಿಯೋನ ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಹಾಫ್ ಆಫ್ ನೋಡಿಕೊಂಡ್ರೆ ಅರ್ಥ ಆಗಲ್ಲ ಏನು. ಓಕೆ ಗೈಸ್, ಅಂದರೆ ಕಲರ್ಸ್ ಕನ್ನಡವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ನಮಗೆ ಹೇಳಿರೋದು ಏನಪ್ಪ ಅಂತಂದರೆ, ಈ ವಾರದ ಒಂದು ಟಾಸ್ಕ್ಗಳ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಈ ವಾರದ ಟಾಸ್ಕ್ಗಳಲ್ಲಿ ಅಂದರೆ ಈ ವಾರದ ಒಂದು ಮೊದಲನೇ ಟಾಸ್ಕ್ ಏನಿದೆ, ಆ ಟಾಸ್ಕ್ ಯಾವ ರೀತಿ ಅಂತಂದರೆ, ಟಿ ವಿ ಆ್ಯಂಕರ್ ಏನಿರ್ತಾರೆ ನೋಡಿ, ಮೇ ಬಿ ಆ ರೀತಿ ಅಂತ ಒಂದು ಟಾಸ್ಕ್ ಕೊಟ್ಟಿರ್ಬೋದು ಅಲ್ಲಿ. ಸೊ ಅಂದರೆ ಏನು ಗೊತ್ತಾ, ಒಬ್ಬ ಆ್ಯಂಕರ್ ಆಗಿ ನಮ್ಮ ಐಶ್ವರ್ಯ ಅವ್ರನ್ನ ತ ಅಂದರೆ ಐಶ್ವರ್ಯ ಅವರು ಇದ್ದಾರೆ. ಸೊ ಅವ್ರು ಬಂದು ಇಬ್ಬರು ಜನಗಳ ಬಗ್ಗೆ ಮಾತಾಡ್ತಾರೆ, ಅಂದರೆ ಮುಖ್ಯಾಂಶಗಳನ್ನ ಕೊಡ್ತಾರೆ. ಆ ಇಬ್ಬರು ಜನ ಯಾರ್ಯಾರು ಅಂದರೆ ಚೈತ್ರ ಅವರು ಮತ್ತು ನಮ್ಮ ರಜತ್ ಅವರು. ಸೊ ಮೇ ಬಿ ಮೋಕ್ಷಿತ್ ಅವ್ರ ಬಗ್ಗೆನೂ ಕೂಡ ಮಾತಾಡಿರಬಹುದು, ಅಥವಾ ತ್ರಿಕುಮಾರ್ ಅಂದರೆ ತ್ರಿವಿಕ್ರಮ್ ಬಗ್ಗೆನೂ ಕೂಡ ಮಾತಾಡಿರ್ಬೋದು. ಬಟ್ ಅದು ಏನು ಅಂತ ಗೊತ್ತಿಲ್ಲ ನಮಗೆ. ಸೊ ನಿಮ್ಮ ಪ್ರಕಾರ ಮೋಕ್ಷಿತ್ ಅವ್ರ ಬಗ್ಗೆ ಮಾತಾಡಿದರೆ ಏನು ಮಾತಾಡಿರ್ತಾರೆ ಅಂತ ನಿಮ್ಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಅಂದರೆ ಅಂದರೆ ನಿಮ್ಮ ಒಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಕಮೆಂಟ್ ಬಾಕ್ಸಲ್ಲಿ. ಸೊ ನೋಡೋಣ ಯಾವ ಕಂಟೆಸ್ಟೆಂಟ್ಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಓಕೆ, ಇವಾಗ ಒಂದು ಪ್ರೋಮೋ ವಿಷಯಕ್ಕೆ ಅಂತ ಬಂದಾಗ, ಸೊ ಐಶ್ವರ್ಯ ಅವರು ಯಾರು ಗೊತ್ತಾ, ನಮ್ಮ ಚೈತ್ರ ಕುಂದಾಪುರ ಮತ್ತು ರಜತ್ ಅವರಿಬ್ಬರ ಬಗ್ಗೆನೂ ಮಾತಾಡ್ತಾರೆ. ಅಂದರೆ ಏನು ಗೊತ್ತಾ, ಅವ್ರ ಮನೇಲಿ ಯಾವ ರೀತಿಯಾಗಿದ್ದಾರೆ ಅಂದರೆ ಇವಾಗ ಮಿಕ್ಕಿರುವಂಥ ಕಂಟೆಸ್ಟೆಂಟ್ಗಳು ಅವ್ರನ್ನ ಯಾವ ರೀತಿಯಾಗಿ ನೋಡಿದ್ದಾರೆ ಅದ್ರ ಬಗ್ಗೆ ಇವರು ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಪಾಯಿಂಟ್ಸ್ಗಳನ್ನ ಮಾಡಿಕೊಂಡು ಸೊ ಅದ್ರ ಬಗ್ಗೆ ಮುಖ್ಯಾಂಶಗಳನ್ನ ಕೊಡಬೇಕಾಗಿ ಒಂದು ಟಾಸ್ಕ್ ಇರುತ್ತೆ. ಅದರಲ್ಲಿ ಐಶ್ವರ್ಯ ಅವರು ಚೈತ್ರ ಯೂಸ್ ಮಾಡೋ ಫಸ್ಟ್ ವರ್ಡ್ ಏನು ಗೊತ್ತಾ, ಪಿನ್ ಚೈತ್ರ ಅಂತ. ಪಿನ್ ಹೊಡೆಯೋದು ಅಂತಂದರೆ ಇವಾಗ ಇವ್ರ ಹತ್ರ ಮಾತಾಡ್ಕೊಂಡಿರೋದನ್ನ ತೊಗೊಂಡೋಗ್ಬಿಟ್ಟು ಅವ್ರ ಹತ್ರ ಹೇಳೋದಾಗತ್ತೆ. ಅಂದರೆ ಏನು ಗೊತ್ತಾ, ಅವ್ರಿಗೆ ಬೇಕಾಗಿರಲ್ಲ ಅದು, ಬಟ್ ಅದಕ್ಕೂ ಮಿಡಲಲ್ಲಿ ಅಂದರೆ ಅವ್ರ ಹತ್ರ ತೊಗೊಂಡೋಗ್ಬಿಟ್ಟು ಹೇಳಿ ಅವರಿಬ್ಬರ ಮಧ್ಯೆ ಜಗಳ ಹಚ್ಚಿರೋದು ಅಂದರೆ ಆ ರೀತಿ ಬರುತ್ತೆ. ಸೊ ಅಂದರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಈ ಮಾತಿಗೆ ಒಪ್ಕೋತೀನಿ ನಾನು. ನೀವು ನೋಡಿದ್ರೆ ಅಂದರೆ ಇವಾಗ ಹೋದವರ ಬಿಟ್ಟು ಆದರೆ ಹಿಂದಿನ ವಾರದಲ್ಲಿ ಚೈತ್ರ ಅವರು ಅಂದರೆ ಅವ್ರ ತಲೆ ತಿರುಗಿ ಬಿದ್ದಿದೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ಹೋಗ್ಬಿಟ್ಟು ಬರ್ತಾರೆ. ಸೊ ಆ ಟೈಮಲ್ಲಿ ಎಷ್ಟೆಲ್ಲ ಮಾತುಗಳನ್ನ ಆಡಿದ್ರು ಅವ್ರ ಮನೇಲಿರುವಂಥ ಸ್ಪರ್ಧಿಗಳಿಗೆ ನೀವು ಕೂಡ ನೋಡಿರ್ತೀರ. ಕಿಚ್ಚ ಸುದೀಪ್ ಅವರು ಕೂಡ ಸಖತ್ ಗರಂ ಆಗಿದ್ದರು ಆ ಒಂದು ವಾರದಲ್ಲಿ. ಸೊ ಸಖತ್ತಾಗಿತ್ತು ಅವತ್ತಿನ ಎಪಿಸೋಡ್ ಮಾತ್ರ ನೋಡೋಕ್ಕೆ. ಸೊ ಡೆಫಿನೆಟ್ಲಿ ಚೈತ್ರ ಅವ್ರು ಪಿನ್ ಇಟ್ಟರು ಅಂತ ನನ್ನ ಒಂದು ಒಪಿನಿಯನ್ ಕೂಡ. ಸೊ ನಿಮ್ಗೆ ಏನು ಅನಿಸುತ್ತೆ, ಚೈತ್ರ ಅವರು ಪಿನ್ ಇಡ್ತಾರೆ ಬೇರೆಯವ್ರ ಮಧ್ಯೆ ಹೋಗ್ಬಿಟ್ಟು ಅಥವಾ ಇಡಲ್ವಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ನೋಡಿದ್ರೆ ಏನು ಗೊತ್ತಾ ಅಂದರೆ ಎಲ್ಲನೂ ಓಕೆ, ಬಟ್ ಹನುಮಂತ ಧನರಾಜ್ ಅಂದರೆ ಅವ್ರು ಅಂದರೆ ಅವರಿಬ್ಬರ ಮ್ಯಾಟ್ರ್ ಬಗ್ಗೆ ಧನರಾಜ್ ಅವ್ರು ಹೇಳ್ತಾರೆ, ನೀವು ಹನುಮಂತಿಂದ ಅಂದರೆ ಹನುಮಂತಿಂದ ಬಂದು ದೂರ ಇರಬೇಕು ಅಂತ. ಗೈಸ್, ಇದು ಅಂದರೆ ಕ್ಲಿಯರಾಗಿ ಕಾಣಿಸುತ್ತೆ ಪಿನ್ ಇಡೋದಂದರೆ ಇದೇನಾಯಿತು ಅಂದರೆ ಅವರಿಬ್ಬರು ಅಷ್ಟೇ ಚೆನ್ನಾಗಿ ತಮಾಷೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದಾರೆ. ಅವರಿಬ್ಬರ ಫ್ರೆಂಡ್ಶಿಪ್ ಬ್ರೇಕ್ ಮಾಡೋದಕ್ಕೆ ಮಿಡಲಲ್ಲಿ ಪಿನ್ ಇಟ್ಟರು ಅಂತ ನನಗೆ ಪರ್ಸ್ನಲಿ ಅನಿಸಿದ್ದು. ಸೊ ಅವ್ರು ಹೇಳೋದೇನಂತಂದರೆ, ಅದಾದಮೇಲೆ ಯಾ ಅದಾದಮೇಲೆ ಚೈತ್ರ ಅವ್ರು ಬಂದು ಯಾರಿಗೆ ಹಾಲು ಕೊಡ್ತಾರೆ ಮತ್ತು ಯಾರಿಗೆ ಹಾಲು ಹಾಲು ಕೊಡ್ತಾರೆ ಗೊತ್ತಾಗಲ್ಲ ಅಂತ. ಅಂದರೆ ಏನು ಗೊತ್ತಾ, ಒಬ್ಬರಿಗೆ ಒಳ್ಳೆಯವರಾಗಿರ್ತಾರೆ ಹಾಲು ಕೊಡ್ತಾರೆ, ಇನ್ನೊಬ್ರಿಗೆ ಬಂದು ಹಾಲು ಹಾಲು ಅಂತಂದರೆ ಆಲ್ಕೋಹಾಲ್ ಕೊಡ್ತಾರೆ, ಅಂದರೆ ಕೆಟ್ಟದಾಗಿರ್ತಾರೆ ಒಬ್ಬರಿಗೆ ಅಂದ್ಬಿಟ್ಟು. ಬಟ್ ಅವ್ರು ಯಾವ ಟೈಮಲ್ಲಿ ಅಂದರೆ ಯಾವ ಟೈಮಲ್ಲಿ ಹಾಲು ಕೊಡ್ತಾರೆ, ಯಾವ ಟೈಮಲ್ಲಿ ಆಲ್ಕೋಹಾಲ್ ಕೊಡ್ತಾರೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಅಂದರೆ ಯಾವ ಟೈಮ್ ಅಂದರೆ ಯಾ ಅಂದರೆ ಯಾವ ಒಂದು ಸಮಯದಲ್ಲಿ ಅವ್ರಿಗೊಂದು ಒಳ್ಳೇದು ಬಯಸ್ತಾರೆ, ಯಾವ ಸಮಯದಲ್ಲಿ ಅವ್ರಿಗೆ ಕೆಟ್ಟದ್ದು ಮಾತಾಡಬೇಕು ಅಥವಾ ಕೆಟ್ಟದ್ದು ಮಾಡಬೇಕು ಅಂತ ಅನ್ಕೋತಾರೆ ಗೊತ್ತಾಗಲ್ಲ. ಅಂದರೆ ಅವ್ರಿಗೆ ಯಾವ ರೀತಿ ಅನಿಸುತ್ತೋ ಅದೇ ರೀತಿಯಾಗಿ ಮಾಡ್ತಾರೆ. ಅಂದರೆ ಅಂದರೆ ಗೊತ್ತಾ, ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅವ್ರನ್ನ ಅಂತ. ಸೊ ಅದಾದಮೇಲೆ ಇನ್ನೂ ಒಂದು ನನಗೆ ಅಂದರೆ ಅಂದರೆ ಏನು ಗೊತ್ತಾ, ನಾನು ಕೂಡ ಇದಕ್ಕೆ ಒಪ್ಪಿಗೆ ಕೊಡ್ತೀನಿ. ಏನಕ್ಕೆ ಅಂತಂದರೆ ಚೈತ್ರ ಅವ್ರ ಜೊತೆಗೆ ಯಾರಾದರೂ ನಾಲ್ಕು ದಿನ ಕ್ಲೋಸ್ ಆಗಿದ್ದಾರೆ ಅಂತಂದರೆ ಅವ್ರು ಡೆಫಿನೆಟ್ಲಿ ಮನೆಯಿಂದ ಈಚೆ ಹೋಗ್ತಾರೆ ಅನ್ನೋಂಥ ಒಂದು ಸ್ಟೇಟ್ಮೆಂಟು. ಇದು ಕೂಡ ನನಗೆ ಓಕೆ ಅಂದರೆ ಕರೆಕ್ಟಾಗಿದೆ ಅಂತ ಅನಿಸ್ತು. ಯಾಕಂದರೆ ನೀವು ನೋಡಿದ್ರೆ ಹಿಂದಿನ ವಾರದಲ್ಲಿ ಅನುಷ ರಾಯ್ ಅವ್ರ ಮನೆಯಿಂದ ಈಚೆ ಹೋಗ್ತಾರೆ. ಚೈತ್ರ ಅವರು ಆ ವಾರದಲ್ಲಿ ಅಂದರೆ ಅಂದರೆ ಆ ಒಂದು ಪೂರ್ತಿ ವಾರನೂ ಕೂಡ ಅನುಷ್ ಅವ್ರ ಜೊತೆಗೆ ಸ್ವಲ್ಪ ಜಾಸ್ತಿ ಮಾತಾಡಿಕೊಂಡು ಎಲ್ಲದರಲ್ಲೂ ಕೂಡ ಅವ್ರ ಜೊತೆಗೆ ಇರ್ತಾಯಿದ್ರು. ಅದೇ ವಾರದಲ್ಲಿ ಅನುಷ್ ಅವರು ಮನೆಯಿಂದ ಈಚೆ ಬರ್ತಾರೆ. ಇನ್ಫ್ಯಾಕ್ಟ್ ಆ ಒಂದು ಸ್ಟೇಟ್ಮೆಂಟ್ ಅನುಷ್ ಅವರು ಕೂಡ ಹೇಳ್ತಾರೆ ಅಲ್ಲಿ. ಅದಾದಮೇಲೆ ಹೋದ ವಾರದಲ್ಲಿ ನೀವು ನೋಡಿದ್ರೆ ಶೋಭಾ ಶೆಟ್ಟಿ ಜೊತೆಗೆ ಸ್ವಲ್ಪ ಜಾಸ್ತಿ ಕ್ಲೋಸ್ ಆಗಿದ್ದರು.
ಬಟ್ ಅಂದರೆ ಅಂದರೆ ಯಾವಾಗಪ್ಪ ನಿನ್ನೆ ಆದಂಥ ಒಂದು ಎಪಿಸೋಡಲ್ಲಿ ಶೋಭಾ ಅವರು ಅಂದರೆ ಅಂತ ನಾಮಿನೇಷನ್ ಸೇಫ್ ಆಗಿದ್ದರೂ ಕೂಡ ನಾನಾಗಿ ನಾನೇ ಹೋಗ್ತೀನಿ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕಿಚ್ಚ ಸುದೀಪ್ ಹತ್ರ ಉಗುಳು ಅಂದರೆ ಕಿಚ್ಚ ಸುದೀಪ್ ಹತ್ರ ಜಾಸ್ತಿ ಉಗಿಸ್ಕೊಂಡು ಮನೆಯಿಂದ ಈಚೆ ಬರ್ತಾರೆ. ಸೊ ಅಲ್ಲೂ ಕೂಡ ಇವರು ಯಾರಪ್ಪ ಶೋಭಾ ಶೆಟ್ಟರ್ ಕ್ಲೋ ಅಂದರೆ ಕ್ಲೋಸ್ ಆಗಿದ್ದು ಚೈತ್ರ ಜೊತೆಗೆ ಹೋದ ವಾರದಲ್ಲಿ, ಅದು ಅಲ್ಲೂ ಕೂಡ ಸರಿ ಅನ್ನಿಸ್ತು ಅನುಷಾ ಮತ್ತು ಶೋಭಾ ಮ್ಯಾಟ್ರಲ್ಲಿ. ಗೈಸ್ ಇನ್ನೂ ಒಂದು ಅಂದರೆ ಕಿಚ್ಚ ಸುದೀಪ್ ಅವ್ರು ಇನ್ನೂ ಎಷ್ಟು ಚೆನ್ನಾಗಿ ಅವ್ರಿಗೆ ಅಂದರೆ ಏನು ಗೊತ್ತಾ ಅವ್ರಿಗೆ ತಿಳಿಸಿದ್ರು, ಅಂದರೆ ಅವ್ರಿಗೆ ಕನ್ವಿನ್ಸ್ ಮಾಡಿದರು. ಡೆಫಿನೆಟ್ಲಿ ಬೇರೆ ಯಾರಾದರೂ ಆಗಿದ್ದರೆ ಒಪ್ಕೋತಾ ಇದ್ರು ಮನೇಲಿ ಇರೋದಕ್ಕೆ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್ನು. ಬಟ್ ಶೋಭಾ ಶೆಟ್ಟಿ ಅವ್ರಿಗೆ ಗೊತ್ತಿಲ್ಲ ಅಂದರೆ ಸಿಕ್ಕಂಥ ಒಂದು ಒಳ್ಳೆ ಆಪರ್ಚುನಿಟಿನ ಹಾಳು ಮಾಡ್ಕೊಂಡ್ರು. ಗೈಸ್ ನಿಮ್ಗೆ ಗೊತ್ತಿದೆ ಏನು ಗೊತ್ತಾ, ನೀವು ಹಿಂದಿ ಅಂದರೆ ಯಾವುದಪ್ಪ ಒಂದು ಹಿಂದಿ ಸೀಸನಲ್ಲಿ ನೋಡಿದ್ರೆ ವೈಲ್ಡ್ ಕಾರ್ಡಲ್ಲಿ ಬಂದಿರುವಂಥ ಸ್ಪರ್ಧೆಗಳು ಕೂಡ ವಿನ್ನರ್ ಆಗಿದ್ದಾರೆ. ಬಟ್ ಕನ್ನಡದಲ್ಲಿ ಆ ರೀತಿ ಯಾವತ್ತೂ ಆಗಿಲ್ಲ. ಬಟ್ ಅಂದರೆ ಬಟ್ ಅಂದರೆ ಗೊತ್ತಾ, ಈ ಒಂದು ಸೀಸನಲ್ಲಿ ಒಂದು ಒಳ್ಳೆ ಆಪರ್ಚುನಿಟಿ ಇತ್ತು ವೈಲ್ಡ್ ಕಾರ್ಡಲ್ಲಿ ಬಂದಿರೋ ಸ್ಪರ್ಧೆಗಳ ವಿನ್ನರ್ ಆಗುವಂಥದ್ದು. ಯಾಕಂದರೆ ಏನು ಗೊತ್ತಾ, ನೀವು ಹೋದ ಸೀಸನಲ್ಲಿ ನೋಡಿದರೆ ಸಂಗೀತ ಅವರು ಅಂದರೆ ತುಂಬ ಜನಗಳು ಆಲ್ರೆಡಿ ಫೇವ್ರೇಟ್ ಆಗೋಗ್ಬಿಟ್ಟಿದ್ರು. ಬಟ್ ಈ ಒಂದು ಸೀಸನಲ್ಲಿ ಬಂದಾಗ ಅಂದರೆ ಆ ರೀತಿ ಅಂದರೆ ಅಷ್ಟೊಂದು ಫೇವ್ರೇಟ್ ಇನ್ನೊಬ್ಬ ಅಂದರೆ ಏನು ಗೊತ್ತಾ ಯಾವ ಆಡಿಯನ್ಸ್ಗೂ ಆಗಿದ್ದಿಲ್ಲ. ಸೊ ರಜತ್ ಅವರು ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಅಂತ ಅಂತ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಶೋಭಾ ಶೆಟ್ಟಿ ಅವರು ಅವ್ರಿಗೆ ಸಿಕ್ಕಂಥ ಒಂದು ಅವಕಾಶನ ಹಂಡ್ರೆಡ್ ಪರ್ಸೆಂಟ್ ಕಳ್ಕೊಂಡ್ರು ಅಂತ ನನ್ನ ಒಂದು ಒಪಿನಿಯನ್. ಸೊ ನಿಮ್ಗೆ ಅನಿಸುತ್ತೆ ಶೋಭಾ ಅವರು ಅವ್ರಿಗೆ ಸಿಕ್ಕಂಥ ಅವಕಾಶಕ್ಕಂದರೆ ಅಂದರೆ ಏನು ಗೊತ್ತಾ ಕರೆಕ್ಟಾಗಿ ಬಳಸ್ಕೊಂಡ್ರು ಅಥವಾ ಹಾಳು ಮಾಡ್ಕೊಂಡ್ರು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನಿಜವಾಗ್ಲೂ ಕಿಚ್ಚ ಸುದೀಪ್ ಅವರು ಮಾತಾಡಿದ್ದೆಲ್ಲ ನೋಡಿದ್ರೆ ತುಂಬ ಇಷ್ಟ ಆಯಿತು ನನಗೆ, ಸಖತ್ತಾಗಿ ಕನ್ವಿನ್ಸ್ ಮಾಡಿದ್ರು ಅಂತ ಅಂದರೆ ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಆ ಒಂದು ಸಿಚುವೇಶನನ್ನು ಅವರು. ಓಕೆ ಎಸ್, ಅದಾದಮೇಲೆ ಅಂದರೆ ಅದೇ ಐಶ್ವರ್ಯ ಅವರು ಮತ್ತು ಇವರು ಶೋಭಾ ಅವ್ರ ಮನೆಗೆ ಹೋಗ್ತಾರೆ. ಅದಾದಮೇಲೆ ಏನು ಗೊತ್ತಾ, ನಕಲಿ ಮಂಡೋದರಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ನಕಲಿ ಮಂಡೋದರಿ ಏನು ಗೊತ್ತಾ, ಇವಾಗ ಅವ್ರಿಗೇನು ಅಂತ ಅಂದರೆ ಏನು ಗೊತ್ತಾ, ಅವ್ರಿಗೆ ಯಾರ ಕಡೆಯಿಂದ ಹೆಲ್ಪ್ ಬೇಕಾಗಿರುತ್ತೆ ಅವ್ರಿಗೆ ಹೋಗ್ಬಿಟ್ಟು ಅಣ್ಣ ಅಂತ ಕರೆಯೋದು, ತಮ್ಮ ಅಂತ ಕರೆಯೋದು, ಅಕ್ಕ ಅಂತ ಕರೆಯೋದು, ಈ ರೀತಿ ಸ್ಟೇಟ್ಮೆಂಟ್ಗಳು ಅಂತ. ಗೈಸ್ ಇದು ಕೂಡ ನನಗೆ ಅಂದರೆ ಏನು ಗೊತ್ತಾ, ಅಂದರೆ ಈ ಒಂದು ಸ್ಟೇಟ್ಮೆಂಟ್ ಕೂಡ ನಾನು ಒಪ್ಕೋತೀನಿ. ಯಾಕಂದರೆ ಬೆಸ್ಟ್ ಎಕ್ಸಾಂಪಲ್ ಶಿಶಿರ್ ಅವ್ರಿಗೆ, ಶಿಶಿರ್ ಅವ್ರ ಹತ್ರ ಅಂದರೆ ಶಿಶಿರ್ ಅವರಿಂದ ಇವ್ರಿಗೆ ಯಾವ ಕೆಲಸ ಆಗಬೇಕಾಗಿರ್ತೋ ಆ ಟೈಮಲ್ಲಿ ಅಣ್ಣ ಅಂತಲೇ ಓಡೋಗೋದು ಅವರು. ಬಟ್ ಆಮೇಲೆ ಕೆಲಸ ಆದಮೇಲೆ ಗೊತ್ತಿದೆ ನಿಮಗೆ, ಅಂದರೆ ಟಾಸ್ಕಲ್ಲೂ ಕೂಡ ಯಾವ ಅಂದರೆ ಯಾವ ರೀತಿ ಮಾಡಿದರು ಶಿಶಿರ್ ತುಂಬ ತುಂಬ ಕೋಪ ಇವಾಗಲೂ ಕೂಡ ಚೈತ್ರ ಅವ್ರ ಮೇಲೆ ಇದೆ ಅವ್ರಿಗೆ. ಸೊ ಇದು ಕೂಡ ಒಂದು ತಕ್ಕ ಮಟ್ಟಿಗೆ ಓಕೆ. ಬಟ್ ಏನು ಗೊತ್ತಾ, ಅವ್ರು ಅಣ್ಣ ಅಂತ ಕರೆಯೋದು ಬೈಕ್ ಕರೀತು ಅಥವಾ ಪ್ರೀತಿ ಕರೀತಾರೋ ಅಥವಾ ಟಾಸ್ಕ್ಗಳು ಅಂದರೆ ಅಂದರೆ ಟಾಸ್ಕ್ ಆಡಬೇಕು ಅಂತ ಕರೀತಾರೋ ಗೊತ್ತಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ನನ್ನ ಪ್ರಕಾರ ಇಲ್ಲಿ ಐಶ್ವರ್ಯ ಕೊಟ್ಟಂಥ ಎಲ್ಲ ಸ್ಟೇಟ್ಮೆಂಟ್ಗಳು ನನ್ನ ಪ್ರಕಾರ ಸರಿಯಿತ್ತು ಅನಿಸ್ತು ನನಗೆ. ಸೊ ಅದಂದರೆ ನಮ್ಮ ರಜತ್ ಅವರ ಮ್ಯಾಟ್ರಿಗೆ ಅಂತ ಬಂದಾಗ, ಸೊ ಇವ್ರು ಬಂದು ಕಲಿಯುಗದ ನಕಲಿ ಭೀಮ ಅಂತೆ. ಸೊ ಭೀಮ್ ಅಂದರೆ ಎಲ್ಲರೂ ಕೂಡ ಗೊತ್ತಿರುತ್ತೆ ನಿಮಗೆ, ಅಂದರೆ ದಷ್ಟಪುಷ್ಟವಾಗಿರ್ತಾನೆ, ಅಂದರೆ ಏನು ಗೊತ್ತಾ ಫುಲ್ ಪವರ್ಫುಲ್ ಇರುವಂಥ ಒಬ್ಬ ವ್ಯಕ್ತಿ ಅಂತ. ನನ್ನ ಪ್ರಕಾರ ನಕಲಿ ಭೀಮ್ ಅನ್ನೋದು ತಪ್ಪಾಗುತ್ತೆ. ಯಾಕಂದರೆ ಏನು ಗೊತ್ತಾ, ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ರಜತ್ ಅವರು. ಇನ್ಫ್ಯಾಕ್ಟ್ ತಮಾಷೆ ಅಂದರೆ ಎಲ್ಲದರಲ್ಲೂ ಇದ್ದಾರೆ. ಅಂದರೆ ಅವರು ಅಂದರೆ ಅಂದರೆ ಏನು ಗೊತ್ತಾ, ಬಿಗ್ ಬಾಸ್ ಭೀಮ್ ಅಂತ ಹೇಳಿದ್ರು ಓಕೆ, ಬಟ್ ನಕಲಿ ಭೀಮ ಎಲ್ಲೋ ನನಗೆ ಪರ್ಸ್ನಲಿ ಇಷ್ಟ ಆಗಿಲ್ಲ. ಬಟ್ ಅಂದರೆ ಏನು ಗೊತ್ತಾ, ಐಶ್ವರ್ಯ ಅವ್ರಿಗೆ ಅನ್ಸಿರ್ಬೋದು ಆ ರೀತಿ. ಯಾಕಂದರೆ ಅವ್ರು ಬಂದು ಟ್ವೆಂಟಿ ಫೋರ್ ಅವರ್ಸ್ ಇದ್ಕೊಂಡು ಮನೇಲಿ ನೋಡಿರ್ತಾರೆ. ಬಟ್ ನಮಗೆ ತೋರಿಸೋದು ಜಸ್ಟ್ ಒಂದು ಒನ್ ಅಷ್ಟೇ, ಎಷ್ಟಪ್ಪ ಒಂದು ಒಂದೂವರೆ ಅವರ್ ಮಾತ್ರ ಎಪಿಸೋಡಲ್ಲಿ ತೋರಿಸೋದು ನಮಗೆ. ಸೊ ಅವರೊಂದು ಒಪಿನಿಯನ್ ನಕಲಿ ಭೀಮ್ ಅಂತೆ. ಮತ್ತು ಇನ್ನೂ ಒಂದು ಏನಂದರೆ, ಸೋಂಬೇರಿ ಸಿದ್ಧ ಸೋಂಬೇರಿ ಸಿದ್ಧ ಗೊಡಕೆ ಹೊಡ್ಕೊಂಬಿದ್ದ ಅಂತ, ಗೊರಕೆ ಹೊಡ್ಕೊಂಬಿದ್ದ ಅಂತೆ. ಅಂದರೆ ತುಂಬ ನಿದ್ದೆ ಮಾಡ್ತಾರೆ ಏನು ಗೊತ್ತಾ, ತುಂಬ ಅಂದರೆ ಅಂದರೆ ಯಾವುದೇ ರೀತಿ ಅಂತ ಒಂದು ಕೆಲಸನ ಪ್ರಾಪರಾಗಿ ಮಾಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಅದು. ಅದು ಸರಿ ಇದ್ದಿರ್ಬೋದು. ಇನ್ಫ್ಯಾಕ್ಟ್ ಅಲ್ಲಿ ಅವ್ರು ಮೆನ್ಷನ್ ಮಾಡಿ ಹೇಳ್ತಾರೆ, ಅಂದರೆ ಮನೆ ಕೆಲಸ ಅಂತ ಬಂದಾಗ ಅವ್ರಿಗೆ ಕೊಟ್ಟರು ಮನೆ ಕೆಲಸನ ಬೇರೆಯವ್ರಿಗೆ ಕೊಡ್ತಾರಂತೆ. ಸೊ ಅಂದರೆ ಅಂದರೆ ರಜತ್ ಅವ್ರ ಪ್ರಕಾರ ಮನೆ ಕೆಲಸ ಏನು ಅಂತಂದರೆ, ನಮಗೆ ಕೊಟ್ಟಿರೋ ಕೆಲಸನ ಬೇರೆಯವ್ರ ಕಡೆಯಿಂದ ಮಾಡಿಸಿದ್ರೆ ಅದು ಒಂದು ಮನೆ ಕೆಲಸ ಅಂತ ಅಂದ್ಕೊಂಡಿದ್ದಾರಂತೆ. ಮತ್ತು ಕಸ ಗುಡ್ಸೋಕ್ಕೂ ಬರಲ್ಲ, ಕಸಬರಿಗೆ ಇಟ್ಕೊಳ್ಳೋಕೆ ಬರಲ್ಲಂತೆ. ಮತ್ತು ಅಂದರೆ ಅವ್ರು ಕುಡಿಯೋಂಥ ಹಾಲನ್ನು ಕೂಡ ಅವ್ರು ಬಿಸಿ ಮಾಡ್ಕೊಳಕ್ಕೆ ಬರಲ್ಲ ಅಂತೆ.
ಗೊತ್ತಿಲ್ಲ ಅಂದರೆ ರಜತ್ ಅವ್ರು ಮನೇಲಿರುವಾಗ ಯಾವ ರೀತಿ ಇರ್ತಾರೋ, ಅಂದರೆ ಹಾಲು ಕೂಡ ಬಿಸಿ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ತುಂಬ ಅಂದರೆ ಏನು ಗೊತ್ತಾ, ಸ್ವಲ್ಪ ನಗು ಬರುತ್ತೆ ಕೇಳಿದ್ರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಹಾಲು ಕೂಡ ಬಿಸಿ ಮಾಡ್ಕೊಳಕ್ಕೆ ಬರಲ್ಲ ಅಂತ ಅವರೊಂದು ಹಾಲನ್ನು ಕೂಡ ಅವರಿಗೆ ಬೇರೆಯವರು ಬಿಸಿ ಮಾಡಿ ಕೊಡಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವ್ರು ಯಾವ ರೀತಿ ಬೆಳೆದು ಬಂದಿರ್ತಾರೋ ಆ ರೀತಿ ಕೂಡ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಟ್ರೈ ಮಾಡ್ತಾರೆ. ಸೊ ನಿಮ್ಗೆ ಏನು ಅನಿಸುತ್ತೆ? ಇವರು ಸೋಂಬೇರಿ ಸಿದ್ಧಾಂತೆ, ಸೋಂಬೇರಿ ಅಂತ ನಾನು ಒಪ್ಕೋತೀನಿ. ಯಾಕಂದರೆ ಅವರು ಕೆಲಸಗಳನ್ನ ಕರೆಕ್ಟಾಗಿ ಮಾಡಿಲ್ಲ ಅಂದರೆ, ಪ್ರಾಪರಾಗಿ ಕೆಲಸಗಳನ್ನ ಮಾಡಿಲ್ಲ ಅಂದರೆ, ಅಂದರೆ ಅವರೊಂದು ಸ್ವಂತ ಕೆಲಸಗಳನ್ನ ಮತ್ತು ಮನೆ ಕೆಲಸನೂ ಕೂಡ ಅವ್ರು ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಸೋಂಬೇರಿ ಸಿದ್ಧ ಅಂತ ಹೇಳ್ಬೋದು. ಸೊ ನಿದ್ದೆ ಮಾಡಲು ಕೂಡ ಗೊರಕೆ ಎಲ್ಲನೂ ಕೂಡ ಬಂದೇ ಬರುತ್ತೆ. ಬಟ್ ನಕಲಿ ಭೀಮ್ ಅನ್ನೋದು ಅಂದರೆ ನನಗೆ ಅಷ್ಟೊಂದು ಸರಿ ಅಂತ ಅನಿಸಿಲ್ಲ. ಯಾಕಂದರೆ ನೀವು ನೋಡಿದರೆ ಗಸ್ ಬಿ ಭೀಮ್ ಅಂದರೆ ಏನು ಹೇಳಿ ಅಂದರೆ ಫಿಸಿಕಲಿ ಜಾಸ್ತಿ ಫಿಟ್ ಆಗಿರುತ್ತೆ, ಮತ್ತು ಏನಂದರೆ ಅಂತ ಅರ್ಥ. ಬಟ್ ಅವರು ಟಾಸ್ಕಲ್ಲೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ, ಫಿಸಿಕಲ್ ಟಾಸ್ಕಲ್ಲಿ. ನೀವು ಮೊನ್ನೆ ಕೂಡ ನೋಡಿದ್ರೆ ಉಗ್ರ ಮಂಜಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ಲಪ್ಪ, ತಲೆ ಬಡ ಹೊಡೆದಾಕ್ತೀನಿ ಅಂತ ಅಂದ್ಬಿಟ್ಟು. ಸೊ ಅಂದರೆ ಫಿಸಿಕಲಾಗಿ ಸ್ಟ್ರಾಂಗ್ ಆಗಿದ್ದಾರೆ ಅವರು. ಬಟ್ ನಕಲಿ ಭೀಮ್ ಅನ್ನೋದು ಇಷ್ಟ ಇಲ್ಲ. ಬಟ್ ಓಕೆ, ಇವರು ಐಶ್ವರ್ಯ ಕೊಟ್ಟಿರೋಂಥ ಸ್ಟೇಟ್ಮೆಂಟು. ಸೊ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು? ಮತ್ತು ಮೋಕ್ಷಿತ್ ಅವರು ಅಂದರೆ ಮೋಕ್ಷಿತ್ ಅವರು ಮೇ ಬಿ ಯಾವ ಒಂದು ಇಬ್ಬರು ಜನ ಸೆಲೆಕ್ಟ್ ಮಾಡಿಕೊಂಡು ಅವ್ರ ಬಗ್ಗೆ ಅವ್ರ ಒಪಿನಿಯನ್ ಹೇಳ್ಬೋದು ಈ ರೀತಿ ಪಾಯಿಂಟ್ ಮಾಡಿಕೊಂಡು. ಮತ್ತು ತ್ರಿವಿಕ್ರಮ್ ಕೂಡ ಯಾವ ರೀತಿ ಹೇಳ್ಬೋದು ನಿಮ್ಮ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.